ಸೊ ಮೊದಲನೇದಾಗಿ, ದೇವಾಲಯದಿಂದ ಹೊರಡುವ ಮುನ್ನ ಅಲ್ಲಿ ಕುಳಿತುಕೊಂಡು ಅನಂತರ ಹೊರಡಬೇಕು ಏಕೆ? ಅನುಸರಿಸಬೇಕಾದ ಕೆಲವು ನಿಯಮಗಳು ಅಂತ ಹೇಳ್ಬಿಟ್ಟು ಆ ಮೊದಲನೇದಾಗಿದೆ. ಎರಡನೇದಾಗಿ, ತೀರ್ಥದಲ್ಲಿ ತುಳಸಿ ದಳವನ್ನು ಏಕೆ ಹಾಕುತ್ತಾರೆ? ಹರೇ ಕೃಷ್ಣ, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ಕೂಡ ನಾವು ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನಲ್ಲಿ ಮತ್ತೊಂದು ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಪುಸ್ತಕ ಯಾವುದು, ಈ ಪುಸ್ತಕದಲ್ಲಿರುವಂತಹ ವಿಶೇಷತೆಗಳು ಏನು ಅಂತ ನಾವೀಗ ತಿಳ್ಕೊಳ್ತಾ ಹೋಗೋಣ. ಇವತ್ತು ನಾವು ತಿಳ್ಕೊಳ್ತಾ ಇರುವಂತಹ ಈ ಪುಸ್ತಕ ತುಂಬಾ ವಿಶಿಷ್ಟವಾದಂತಹ ಪುಸ್ತಕ ಆಗಿದೆ. ಆ ಪುಸ್ತಕ ಯಾವುದು ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ಸಂಪ್ರದಾಯಗಳೆಲ್ಲ ಮೂಢನಂಬಿಕೆಗಳಲ್ಲ ಅಂತ ಈ ಪುಸ್ತಕದ ಒಂದು ಹೆಸರಾಗಿದೆ. ಹಿಂದಿನಿಂದ ಬಂದಂತಹ ಸಂಪ್ರದಾಯಗಳೆಲ್ಲ ಅದು ಮೂಢನಂಬಿಕೆಗಳಲ್ಲ ಅಂತ ಹೇಳ್ಬಿಟ್ಟೆ ಈ ಪುಸ್ತಕ ಏನಿದೆ ಸ್ಪಷ್ಟವಾಗಿ ತಿಳಿಸುತ್ತೆ. ಅದು ಯಾಕೆ ಮೂಢನಂಬಿಕೆಗಳಲ್ಲ ಅನ್ನೋದಕ್ಕೆ ಕಾರಣವನ್ನು ಈ ಪುಸ್ತಕ ಕೊಟ್ಕೊಳ್ತಾ ಹೋಗುತ್ತೆ. ಈ ಪುಸ್ತಕದಲ್ಲಿರುವಂತಹ ಮಾಹಿತಿಗಳನ್ನು, ಆ ಒಂದು ಸಂಪ್ರದಾಯಗಳ ಬಗ್ಗೆ ಇರುವಂತಹ ಒಂದು ವಿಶಿಷ್ಟವಾದ ವಿವರಣೆಯನ್ನು ನಾವು ನೋಡ್ತಾ ಹೋದರೆ ನಮಗೆ ಈ ಪುಸ್ತಕವನ್ನು ಇನ್ನೂ ಓದ್ತಾನೆ ಹೋಗ್ಬೇಕಂತ ಅನ್ನೋಷ್ಟು ಫೀಲ್ ಆಗುತ್ತೆ. ಯಾಕಂದರೆ ಅಷ್ಟು ಒಂದು ಒಳ್ಳೆಯ ಮಾಹಿತಿಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಈಗಾಗಲೇ ಆದ್ಯ ಪುಸ್ತಕ ಭಂಡಾರದಲ್ಲಿ ಈ ಪುಸ್ತಕ ತುಂಬಾನೇ ವಿಶೇಷವಾಗಿ ಹೋಗ್ತಾ ಇದೆ. ತುಂಬಾ ಜನ ಈ ಪುಸ್ತಕಗಳನ್ನ ತಗೊಳ್ತಾ ಇದ್ದಾರೆ. ಫಸ್ಟ್ ಟೈಮ್ ನಾನು ಈ ಪುಸ್ತಕದ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಪುಸ್ತಕದ ಒಳಗಡೆ ಇರುವಂತಹ ವಿಷಯಗಳನ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಖಂಡಿತ ಈ ಪುಸ್ತಕವನ್ನ ನೀವು ತಗೊಳ್ತೀರ. ಸೊ ಹಾಗಾದ್ರೆ ಬನ್ನಿ, ಈ ವಿಡಿಯೋನ ನಾವೀಗ ಶುರು ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರು ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಯಾಕಂದರೆ ಈ ರೀತಿಯ ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತವಾದ ಮಾಹಿತಿ ನಿಮಗೆ ಈ ಅಂದರೆ ಈ ಚಾನಲ್ನಲ್ಲಿ ನಿಮಗೆ ಸಿಗ್ತಾ ಇರುತ್ತೆ. ಈಗ ನೋಡ್ತಾ ಇರೋ ಹಾಗೆ ಸಂಪ್ರದಾಯಗಳೆಲ್ಲ ಮೂಢನಂಬಿಕೆಗಳಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಪುಸ್ತಕದ ಹೆಸರಾಗಿದೆ. ಈ ಪುಸ್ತಕದ ಒಂದು ಲೇಖಕರು ಯಾರು ಅಂತಂದ್ರೆ ವಿದ್ಯಾ ನವೀನ್ ಅನ್ನುವಂಥವ್ರು ಈ ಪುಸ್ತಕದ ಲೇಖಕರಾಗಿದ್ದಾರೆ. ಹಾಗೆಯೇ ಇಲ್ಲಿ ಕೆಳಗಡೆ ಇದೆ, ಆಚಾರ ವಿಚಾರಗಳ ಮೂಲ ಉದ್ದೇಶ ತಿಳಿದಿರಲಿ ಅಂತ ಹೇಳ್ಬಿಟ್ಟು ಈ ಒಂದು ಪುಸ್ತಕದ ಒಂದು ಟೈಟ್ಲಲ್ಲಿ ಬರೆದಿದ್ದಾರೆ. ಈಗ ನಾವು ಈ ಪುಸ್ತಕದ ಒಳಗಡೆ ಹೋಗೋಣ. ಈ ಪುಸ್ತಕದ ಒಳಗಡೆ ಹೋಗೋದಕ್ಕಿಂತ ಮುಂಚೆ ಈ ಪುಸ್ತಕದಲ್ಲಿ ನಮಗೆ ಇನ್ನೂರು ಪುಟಗಳು ನೋಡೋದಕ್ಕೆ ಸಿಗುತ್ತೆ. ಅಂದರೆ ತುಂಬಾನೇ ವಿಶಿಷ್ಟವಾದಂತಹ ಮಾಹಿತಿಗಳನ್ನು ಒಳಗೊಂಡಿರುವಂತಹ ಈ ಪುಸ್ತಕದಲ್ಲಿ ಇನ್ನೂರು ಪುಟಗಳಿದೆ. ಈಗ ನಾವು ಈ ಪುಸ್ತಕದ ಒಳಗಡೆ ಹೋಗೋಣ. ಒಳಗಡೆ ಇರುವಂತಹ ಈ ಪರಿವಿಡಿಯಲ್ಲಿ ನಾನೀಗ ಓದ್ತಾ ಹೋಗ್ತೇನೆ. ನಿಮಗೆ ತುಂಬಾನೇ ಒಂದು ರೀತಿಯಾಗಿ ಎಕ್ಸೈಟ್ ಆಗ್ತಾ ಹೋಗುತ್ತೆ. ಈ ಪುಸ್ತಕದಲ್ಲಿ ಇನ್ನೂ ಏನೆಲ್ಲ ವಿಚಾರಗಳಿದೆ ಅಂತ ಹೇಳ್ಬಿಟ್ಟು ಆ ಪರಿವಿಡಿನ ನಿಮಗೆ ಇಲ್ಲಿ ಡಿಸ್ಪ್ಲೇ ಮೇಲೂ ಕೂಡ ತೋರಿಸ್ತಾ ಹೋಗ್ತೀನಿ, ನೀವು ಕೂಡ ನೋಡ್ತಾ ಹೋಗ್ಬೋದು. ಸೊ ಮೊದಲನೇದಾಗಿ, ದೇವಾಲಯದಿಂದ ಹೊರಡುವ ಮುನ್ನ ಅಲ್ಲಿ ಕುಳಿತುಕೊಂಡು ಅನಂತರ ಹೊರಡಬೇಕು ಏಕೆ? ಅನುಸರಿಸಬೇಕಾದ ಕೆಲವು ನಿಯಮಗಳು ಅಂತ ಹೇಳ್ಬಿಟ್ಟು ಆ ಮೊದಲನೇದಾಗಿದೆ. ಎರಡನೇದಾಗಿ, ತೀರ್ಥದಲ್ಲಿ ತುಳಸಿ ದಳವನ್ನು ಏಕೆ ಹಾಕುತ್ತಾರೆ? ಅರಳಿ ಮರವನ್ನು ಪ್ರದಕ್ಷಿಣೆ ಮಾಡುವುದೇಕೆ? ದೇವಾಲಯದ ಮುಂಭಾಗದಲ್ಲಿ ಆಮೆಯ ಮೂರ್ತಿ ಏಕೆ ಸ್ಥಾಪಿಸಿರುತ್ತಾರೆ? ಏನಿದರ ಮಹತ್ವ? ಸಾಷ್ಟಾಂಗ ನಮಸ್ಕಾರ ಏಕೆ ಮಾಡಬೇಕು? ಪರಿಣಾಮವೇನು? ಯಾರಿಗೆ ನಮಸ್ಕಾರ ಮಾಡಬಾರದು? ಭಸ್ಮಧಾರಣೆ ಏಕೆ? ಏನಿದರ ಪರಿಣಾಮ? ದೇವರಿಗೆ ನೈವೇದ್ಯ ಮಾಡುವುದು ಏಕೆ? ಪ್ರಸಾದ ಹಂಚುವುದು ಏಕೆ?
ದೇವರ ಪೂಜೆಗೆ ರೇಷ್ಮೆ ವಸ್ತ್ರವನ್ನೇ ಏಕೆ ಬಳಸಬೇಕು? ದೇವರ ಮುಂದೆ ದೀಪ ಹಚ್ಚಬೇಕೆ? ದೇವರಿಗೆ ಮಂಗಳಾರತಿ ಮಾಡುವುದು ಏಕೆ? ಚಪ್ಪಲಿ ಶೂ ಹಾಕಿಕೊಂಡು ಮನೆ ದೇವಾಲಯದ ಒಳಗೆ ಪ್ರವೇಶಿಸಬಾರದು, ಏನಿದರ ಕಾರಣ? ನೋಡಿದ್ರಲ್ಲ, ಈಗ ನಾನು ಬರೀ ಕೆಲವೊಂದನ್ನು ಮಾತ್ರ ಇಲ್ಲಿ ನಾನು ನಿಮಗೆ ಓದಿ ತಿಳಿಸ್ತಾ ಇದ್ದೀನಿ. ಆದರೆ ಈ ಒಂದು ಪುಸ್ತಕದಲ್ಲಿ ನಮಗೆ ಈ ರೀತಿಯ ಸಾಕಷ್ಟು ಹಲವಾರು ವಿಚಾರಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಮೊದಲನೇದಾಗಿ ನಾನು ಓದಿರುವಂತಹ ಈ ಪರಿವಿಡಿಯಲ್ಲಿ ಒಂದು ಮುಖ್ಯ ಟೈಟ್ಲ್ ಆಗಿರುತ್ತೆ. ಅದರ ಬಗ್ಗೆ ವಿಸ್ತಾರವಾಗಿ ಯಾವ ರೀತಿಯಾಗಿ ವಿವರಣೆಯನ್ನು ನೀಡಿರ್ತಾರೆ ಅಂತಲೂ ಕೂಡ ನೀವು ಇಲ್ಲಿ ಡಿಸ್ಪ್ಲೇ ಮೇಲೆ ನೋಡಬಹುದು. ನಿಮಗೆ ಇಲ್ಲಿ ಮೊದಲನೇದಾಗಿ ಕಾಣಿಸ್ತಾ ಇರ್ಬೋದು, ದೇವಾಲಯದಿಂದ ಹೊರಡುವ ಮುನ್ನ ಅಲ್ಲಿ ಕುಳಿತುಕೊಂಡು ನಂತರ ಹೊರಡಬೇಕು ಏಕೆ, ಅನುಸರಿಸಬೇಕಾದ ಕೆಲವು ನಿಯಮಗಳಂತ ಹೇಳ್ಬಿಟ್ಟು ಮೊದಲನೇದಾಗಿದೆ. ಅದನ್ನು ಯಾವ ರೀತಿಯಾಗಿ ಇಲ್ಲಿ ಎಕ್ಸ್ಪ್ಲನೇಷನ್ನ ಮಾಡಿದ್ದಾರೆ ಅಂತ ಕೂಡ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ನೋಡಿದ್ರಲ್ಲ, ಈ ರೀತಿಯ ಹೆಚ್ಚು ಕಡಿಮೆ ಎಪ್ಪತ್ತರಿಂದ ಎಂಬತ್ತು ವಿಷಯಗಳನ್ನು ಅಂತಂದರೆ ಈ ನಮ್ಮ ಒಂದು ಸಂಪ್ರದಾಯಗಳೆಲ್ಲ ಮೂಢನಂಬಿಕೆಗಳಲ್ಲ ಅಂತ ತಿಳಿಸೋದಕ್ಕೆ ನಮಗೆ ಈ ರೀತಿಯ ಒಂದು ಎಪ್ಪತ್ತರಿಂದ ಎಂಬತ್ತು ವಿಚಾರಗಳನ್ನು ನಮಗೆ ಇದು ತಿಳಿಸ್ತಾ ಇದೆ. ಇದನ್ನು ನಾವು ಓದಿದಾಗ ನಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ, ಹೌದು, ನಮ್ಮ ಸಂಪ್ರದಾಯಗಳೆಲ್ಲ ಮೂಢನಂಬಿಕೆಗಳು ಅಲ್ಲ. ಯಾಕೆ ನಮ್ಮ ಹಿರಿಯರೆಲ್ಲ ಈ ಒಂದು ಸಂಪ್ರದಾಯಗಳನ್ನು ನಡ್ಸ್ಕೊಂಡು ಬರ್ತಾ ಇದ್ರು, ಅಂದರೆ ಆಚರಣೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ರು, ಅದನ್ನ ಯಾಕೆ ನಾವು ಮುಂದುವರ್ಸ್ಕೊಂಡು ಹೋಗಬೇಕಾಗಿದೆ ಅನ್ನೋದನ್ನ ತುಂಬಾನೇ ಸ್ಪಷ್ಟವಾಗಿ ಈ ಪುಸ್ತಕ ನಮಗೆ ತಿಳಿಸುತ್ತೆ. ಹಾಗಾಗಿ ಇಂತಹ ಒಂದು ವಿಶೇಷವಾದ ಪುಸ್ತಕಗಳು ನಿಮಗೆ ಆದ್ಯ ಪುಸ್ತಕ ಭಂಡಾರದಲ್ಲಿ ಹಲವಾರು ಸಿಗುತ್ತೆ. ಇದೇ ರೀತಿಯ ಪುಸ್ತಕಗಳು ಇನ್ನೂ ಹಲವಾರು ಪುಸ್ತಕಗಳಿದೆ. ಆ ಎಲ್ಲ ಪುಸ್ತಕಗಳ ವಿಡಿಯೋಸ್ಗಳು ಕೂಡ ನಿಮಗೆ ಬರ್ತಾ ಇರುತ್ತೆ. ಹಾಗೆಯೇ ನಿಮಗೆ ಈ ಆದ್ಯ ಪುಸ್ತಕ ಭಂಡಾರದಲ್ಲಿ ಯಾವ ಯಾವ ಪುಸ್ತಕಗಳಿದೆ, ಇನ್ನೂ ಯಾವ ಯಾವ ಪುಸ್ತಕಗಳಿದೆ ಅಂತ ನೀವು ತಿಳ್ಕೊಳ್ಬೇಕಂದ್ರೆ ಈ ಕೆಳಗಡೆ ಕೊಟ್ಟಿರುವಂಥ ಈ ಸಂಖ್ಯೆಗೆ ಒಂದು ವಾಟ್ಸಪ್ನ ಮಾಡಿ ಸಾಕು. ನಮ್ಮ ಬಳಿ ಇರುವಂತಹ ಕ್ಯಾಟ್ಲಾಗ್ ಲಿಂಕ್ ನಿಮಗೆ ಬರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ ನಮ್ಮ ಬಳಿ ಲಭ್ಯವಿರುವ ಎಲ್ಲ ಪುಸ್ತಕಗಳ ವಿವರಗಳನ್ನು ನೀವು ನೋಡ್ಬೋದು ಮತ್ತು ಆ ಪುಸ್ತಕಗಳನ್ನು ನೀವು ಆರ್ಡರ್ ಕೂಡ ಮಾಡ್ಕೊಳ್ಳಬಹುದು. ಈಗ ನಾವು ನೋಡಿದ್ವಿ ಈ ಪುಸ್ತಕದ ಒಳಗಡೆ ಇರುವಂತಹ ವಿಷಯಗಳೇನು, ಮತ್ತು ಈ ಒಂದು ಪುಸ್ತಕದಲ್ಲಿರುವಂತಹ ಪುಟಗಳ ಸಂಖ್ಯೆ ಎಷ್ಟು, ಮತ್ತು ಈ ಪುಸ್ತಕದ ಲೇಖಕರು ಯಾರಂತ ಕೂಡ ನಾವು ನೋಡಿದ್ವಿ. ಈ ಪುಸ್ತಕದ ಬೆಲೆ ಏನಂತ ಕೂಡ ನಾವೀಗ ತಿಳ್ಕೊಳ್ಳೋಣ. ಈ ಪುಸ್ತಕದ ಬೆಲೆ ಬಂದ್ಬಿಟ್ಟು ಇನ್ನೂರ ನಲವತ್ತು ರೂಪಾಯಿ ಆಗುತ್ತೆ. ಹಾಗೆ ನಿಮಗೆ ಪೋಸ್ಟಲ್ ಚಾರ್ಜ್ ಏನಿರುತ್ತೆ ಅದು ನಿಮಗೆ ಎಕ್ಸ್ಟ್ರಾ ಇರುತ್ತೆ. ಈ ರೀತಿ ಹಾಗಾದ್ರೆ ಮತ್ತೆ ಯಾಕೆ ತಡ, ಯಾರಿಗೆಲ್ಲ ವಿಶೇಷವಾದ ಪುಸ್ತಕವನ್ನು ತಗೊಳ್ಬೇಕಂತ ಇದ್ರೆ ತಕ್ಷಣ ಈ ಕೆಳಗಡೆ ಇರುವಂತಹ ಸಂಖ್ಯೆಗೆ ನೀವು ವಾಟ್ಸಪ್ ಅಥವಾ ಕರೆಯನ್ನು ಕೂಡ ಮಾಡ್ಕೊಳ್ಬಹುದು. ವಾಟ್ಸಪ್ನ ಮಾಡಿ ನೀವು ಆ ಪುಸ್ತಕದ ಒಂದು ಹೆಸರನ್ನ ಕಳಿಸಿದ್ರೆ ಸಾಕು, ನಿಮಗೆ ಪೇಮೆಂಟ್ ಡೀಟೇಲ್ಸ್ ಕಳಿಸ್ಕೊಡ್ಲಾಗುತ್ತೆ. ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮಗೆ ಪೋಸ್ಟ್ನ ಮಾಡಲಾಗುತ್ತೆ. ನಮಸ್ಕಾರ.